ಕಾಂಗ್ರೆಸ್ ಬಿ ಟೀಮ್ನಿಂದ ನಂದಿ ಕ್ರಾಸಲ್ಲೇ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ಗೆ ಸ್ವಾಗತ. ಆಪಲ್ ಹಾರ ಹಾಕಿ ಪ್ರವಾಸಿ ಮಂದಿರದವರೆಗೂ ತೆರೆದ ವಾಹನದಲ್ಲೇ ಮೆರವಣಿಗೆ. ಚಿಕ್ಕಬಳ್ಳಾಪುರ ಕನ್ನಡ ಭವನದಲ್ಲಿ ಅಸಂಘಟಿತ ಕಾರ್ಮಿಕರಿಗೆ ವಿವಿಧ ಸೌಲಭ್ಯಗಳ ವಿತರಣೆಗೆ ಆಗಮಿಸಿದ್ದ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ರನ್ನ ಚಿಕ್ಕಬಳ್ಳಾಪುರ ಕಾಂಗ್ರೆಸ್ ಬಿ ಟೀಮ್ನಿಂದ ನಂದಿ ಕ್ರಾಸಲ್ಲೇ ಅದ್ದೂರಿ ಸ್ವಾಗತ ಕೋರಿದರು. ಬೃಹತ್ ಗಾತ್ರದ ಆಪಲ್ ಹಾರ ಹಾಕಿ ಪ್ರವಾಸಿ ಮಂದಿರದವರೆಗೂ ಮೆರವಣಿಗೆ ಮಾಡಿ ಅಲ್ಲಿಂದ ಹೊರಟು ಹೋದರು. ಚಿಕ್ಕಬಳ್ಳಾಪುರ ಜಿಲ್ಲಾ ಕಾಂಗ್ರೆಸ್ನಲ್ಲಿ ಇನ್ನೂ ಬಣ ರಾಜಕೀಯಕ್ಕೆ ಬ್ರೇಕ್ ಬಿದ್ದಿಲ್ಲ. ವೇದಿಕೆ ಕಾರ್ಯಕ್ರಮದಲ್ಲಿ ನಮ್ಮದೇನು ನಡೆಯೋದಿಲ್ಲ, ಸ್ವಾಗತನೂ ಬಯಸೋಲ್ಲ. ಈ ಹಿಂದೆ ಶಿಕ್ಷಕರ ದಿನಾಚರಣೆ ವೇಳೆ ಉಸ್ತುವಾರಿ ಸಚಿವರೇ ಮೈಕಲ್ಲಿ ಪ್ರೋಟೋಕಾಲ್ ಫಾಲೋ ಮಾಡಿ ಆಹ್ವಾನಿತರಲ್ಲದವರು ಕಡ್ಡಾಯವಾಗಿ ವೇದಿಕೆ ಹತ್ತಬಾರದು ಎಂದು ನೇರವಾಗಿ ಹೇಳಿಬಿಟ್ರು. ಈ ಎಲ್ಲ ತಕರಾರು ಇರಿಸು ಮುರುಸು ಯಾಕೆ ಎಂದು ಮೊದಲಿಂದ ಶಾಸಕರ ಪ್ರದೀಪ್ ಈಶ್ವರ್ ವಿರುದ್ಧ ತೊಡೆ ತಟ್ಟಿ ನಿಂತಿರುವ ಕಾಂಗ್ರೆಸ್ ಟೀಮ್ ಇಂದು ಚಿಕ್ಕಬಳ್ಳಾಪುರಕ್ಕೆ ಆಗಮಿಸಿ ಕಾರ್ಮಿಕ ಸಚಿವ ಸಂತೋಷ್ ಲಾಡನ್ನ ಬೃಹತ್ ಗಾತ್ರದ ಆಪಲ್ ಹಾರ ಹಾಕಿ ಪ್ರವಾಸಿ ಮಂದಿರದವರೆಗೂ ತೆರೆದ ಜೀಪ್ನಲ್ಲಿ ಮೆರವಣಿಗೆ ಮಾಡಿ, ಇಲ್ಲಿ ನಾವು ಇದ್ದೇವೆ, ರಾಜ್ಯದಲ್ಲಿ ನಮ್ಮನ್ನ ಪರಿಗಣಿಸಬೇಕೆನ್ನುವಂತೆ ಹಾಜರಾತಿ ಹಾಕಿ ಹೊರಟು ಹೋದ ಘಟನೆ ನಡೆಯಿತು. ಬಿ ಟೀಮ್ನೊಂದಿಗೂ ಹಾಜರಾಗಿ ಸಚಿವರನ್ನ ಸ್ವಾಗತಿಸಿದ ಜಿಲ್ಲಾಧ್ಯಕ್ಷ ಕೇಶವರೆಡ್ಡಿ ಮಾತ್ರ ವೇದಿಕೆ ಕಾರ್ಯಕ್ರಮಕ್ಕೂ ಬಂದು ವೇದಿಕೆ ಹಂಚಿಕೊಂಡರು. ಉಳಿದ ಭರಣಿ ವೆಂಕಟೇಶ್, ಮೋಹನ್ ಅಡ್ಕಲ್, ಶ್ರೀಧರ್ ಮಿಲ್ಟನ್, ವೆಂಕಟೇಶ್, ರವಿಕುಮಾರ್ ಪೇರಿಸಂದ್ರ, ರಾಜೇಶ್, ಮಾಜಿ ಶಾಸಕ ಮುನಿಯಪ್ಪ ಪುತ್ರ ಜಗದೀಶ್, ಲಾಯರ್ ನಾರಾಯಣಸ್ವಾಮಿ ಪ್ರಮುಖರು ಕಾಣಿಸಿಕೊಂಡರು. ಆಪಲ್ ಹಾರ ಹಾಕಿ ಕ್ರೇನ್ನಿಂದ ಕೆಳಗಿಳಿಸುತ್ತಿದ್ದರೆ ಕಾರ್ಯಕರ್ತರ ಜೊತೆಗೆ ಅಲ್ಲಿ ಸೇರಿದ್ದ ಸಾರ್ವಜನಿಕರು ಹಾಳಿಗೊಂದು ನನಗೊಂದು ನಿನಗೊಂದು ಅಂತ ಆಪಲ್ಗೆ ಮುಗಿಬಿದ್ದು ಕಿತ್ತುಕೊಂಡ ದೃಶ್ಯಗಳು ಕ್ಯಾಮ್ರಾ ಕಣ್ಣು ಎಂಟರ್ಟೈನ್ಮೆಂಟ್ ಆಗಿ ರೆಕಾರ್ಡ್ ಮಾಡಿದೆ ನೋಡಿ.
Movements, movements.